ಸುಮಾರು ವರ್ಷ ಆದಮೇಲೆ ಲೈಕ್ ಸಿನಿಮಾ ಮಾಡ್ತಾ ಇದ್ದೀನಿ ನಾನು. I think last ಭರ್ಜರಿ ಮತ್ತು ಟ್ರಂಕಲ್ಲಿ ಮಾಡಿದ್ದೆ. ಸೊ ಫಸ್ಟ್ ಆಫ್ ಆಲ್, ಈ ಬ್ರೇಕ್ ಆದಮೇಲೆ ನನಗೆ ಗುರು ಸರ್ ಆಗಲಿ, ಗಿರಿ ಸರ್ ಆಗಲಿ, ಅವ್ರ ಜೊತೆ ಕೆಲಸ ಮಾಡೋದಕ್ಕೆ it was really good. Set ಆಗಲಿ, ಎವ್ರಿ ಒನ್ ತುಂಬ ನಮ್ಮನ್ನ ತುಂಬ, they made us feel very comfortable. ಆಮೇಲೆ ನನ್ನ ಕ್ಯಾರೆಕ್ಟರು ಕೂಡ ಲೈಕ್ ಒಂಥರ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ತುಂಬ ರಿಬೆಲಿಯಸ್ ಆಗಿರೋ ಕ್ಯಾರೆಕ್ಟರ್, ತುಂಬ ಪರ್ಫಾರ್ಮೆನ್ಸ್ ಬೇಕಾಗಿರೋ ಕ್ಯಾರೆಕ್ಟರು. ಸೊ ನನಗೆ I really like performances ಈ ಥರ, ತುಂಬಾ ಎಂಜಾಯ್ ಮಾಡಿದೆ. And the entire film set, Karthik ಅವ್ರು ಹೇಳಿದ ಹಾಗೆ it's like a family, ತುಂಬಾ ಸ್ವೀಟ್. ಮತ್ತು ಪ್ರೀತಿಕಾ ಮ್ಯಾಮ್ ಆಗಲಿ, ಗುರು ಸರ್ ಆಗಲಿ ಅಥವಾ ಗಿರಿ ಸರ್ ಆಗಲಿ, they always ನಮ್ಮನ್ನ ತುಂಬ ಕಂಫರ್ಟೇಬಲ್ ಆಗಿ, ಆ್ಯಂಡ್ I think ಕಲಾವಿದರಾಗಿ we need to be comfortable ಅಲ್ವಾ ಪರ್ಫಾರ್ಮ್ ಮಾಡೋದಕ್ಕೆ? So it has been really really. ಆಮೇಲೆ ತುಂಬಾನೇ ಕೇಳಿದ್ದೀನಿ ನಾನು, I can't wait to see the film, edit ಆದ್ಮೇಲೆ ಹೇಗೆ ಕಾಣಿಸುತ್ತೆ ಅಂತ. ತುಂಬಾನೇ ಒಳ್ಳೆ ರಿವ್ಯೂಸ್ ಕೇಳಿದ್ದೀನಿ, so I would like to see.
ನಿಮ್ಮ ಪಾತ್ರ ಏನಾಗಿರ್ತಾರೆ ರಾಮಕೃಷ್ಣ?
ಒಂದು ತುಂಬ ರಿಬೆಲಿಯಸ್ ಆಗಿರೋ ಕ್ಯಾರೆಕ್ಟ್ರು. ನಾನು ಕ್ಲೈಮ್ಯಾಕ್ಸಲ್ಲಿ ಹತ್ತತ್ರ ಬರ್ತೀನಿ. ಆ್ಯಂಡ್ ಸೊ I ಅಷ್ಟು ಹೇಳಕ್ಕಾಗತ್ತೆ, ಇನ್ನೂ ಹೇಳಕ್ಕಾದ್ರೆ ನನಗೆ ಸ್ಟೋರಿಗೆ ಹೋಗಕ್ಕೆ ಇಷ್ಟ ಆಗಲ್ಲ. ಸೊ ಯಾ, ತುಂಬ ರಿಬೆಲಿಯಸ್ ಆಗಿರೋ ಕ್ಯಾರೆಕ್ಟರ್, ತುಂಬ ಪರ್ಫಾರ್ಮೆನ್ಸ್ ಬೇಕಾಗಿರೋ ಒಂದು ಕ್ಯಾರೆಕ್ಟರ್. ಸೊ.
ಡಬ್ಬಿಂಗ್ ಎಲ್ಲ ಮುಗಿಸಿದ್ದೀರಾ ಅಂತ?
ಬರ್ಡೇ ಆಚರಿಸ್ಕೊಳ್ಳೋದು ಅಂತ ಏನಿಲ್ಲ, ಅದ್ರ ಪಾಡಿಗೆ ಅದು ಆಗ್ತಾನೆ ಇರುತ್ತೆ. ramarasa ಬಗ್ಗೆ ನಾವು ಆಕ್ಚುಲಿ ಮಾತಾಡಿ ಸುಮಾರು ದಿನ ಆಯ್ತು. But yeah, is very special moment ramarasa ಬಗ್ಗೆ ಹಂಚ್ಕೊಳ್ಳೋದಕ್ಕೆ. ಅಂಡ್ ಒಂದು ನಮ್ಮ ಏನು ಒಂದು ಸ್ಮಾಲ್ BTS ತರ ಬಿಟ್ಟಿದ್ದಾರೆ. Thanks to the team. ಅಂದ್ರೆ ಪ್ರತಿ ವರ್ಷ ಪ್ರತಿ ಬರ್ಡೇಲಿ ಈ ರೀತಿ ಒಂಥರ ಸ್ಪೆಷಲ್ ಜೆಸ್ಚರ್ ತುಂಬಾ ಖುಷಿ ಆಗುತ್ತೆ. ಲಾಸ್ಟ್ ಇಯರ್ ಒಂದು ಇವೆಂಟ್ ಮಾಡಿ, ಅವತ್ತೊಂದು ದಿನ ಒಂದು ಆಲ್ಮೋಸ್ಟ್ ನಮ್ಮ ಬಿಗ್ ಬಾಸ್ನ ಎಲ್ಲ ಸ್ನೇಹಿತರನ್ನು ಕರೆದು ಒಂದು ಇವೆಂಟ್ ಮಾಡಿದ್ರು. ಇವಾಗ ಈ ವರ್ಷನೂ ಅಷ್ಟೇ ಒಂದು ಸ್ಪೆಷಲ್ ಆಗಿ ಏನಾದ್ರು ಮಾಡೋಣ ಅಂತ ಎಡಿಟ್ ಮಾಡಿಸಿ ಏನೋ ಮಾಡಿದ್ರೆ. I am very thankful to Guru sir. ಯಾಕಂತಂದ್ರೆ ಅಂದ್ರೆ ಸುಮಾರು ಸ್ಕ್ರಿಪ್ಟ್ಗಳಿಗೋಸ್ಕರ ನಾನು ಕಾಯ್ತಾ ಇದ್ದೆ, ಅಂದ್ರೆ ಕೇಳ್ತಾ ಇದ್ದೆ. ಅದ್ರ ಜೊತೆಗೆ ಒಂದು ಒಳ್ಳೆ ವಿಭಿನ್ನವಾದಂತ ಸ್ಕ್ರಿಪ್ಟ್ಗಳಿಗೆ ಕಾಯ್ತಾ ಇದ್ದೆ. ಸೊ ಅಂತ ಸಮಯದಲ್ಲಿ ಬಂದಂತ ಸ್ಕ್ರಿಪ್ಟ್ ramarasa ಬಹಳ ವಿಭಿನ್ನವಾಗಿದೆ, ನನಗೂ ತುಂಬಾ ಚಾಲೆಂಜಿಂಗ್ ಅಂತ ಅನ್ನಿಸ್ತು. ಸೊ ರೆಗ್ಯುಲರ್ ಪ್ಯಾಟರ್ನ್ ಅನ್ಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ವಿಭಿನ್ನವಾಗಿರೋದ್ರಲ್ಲಿ ಕಾಣಿಸ್ಕೋಬೇಕು ಅಂತ ಯಾವಾಗ್ಲೂ ಆಸೆ ಇತ್ತು ನನಗೆ. ಸೊ ಹಂಗಾಗಿ ಒಪ್ಕೊಂಡು ಮಾಡ್ತಾ ಇರೋದು. ಸೊ ನನಗೆ ಅಂದ್ರೆ ಡೊಳ್ಳು ಅಂತ ಒಂದು ಸಿನಿಮಾ ಮಾಡಿದ್ದೆ. That was ಒಂದು ಏನಂತಾರೆ ಬ್ರಿಡ್ಜ್ ಸಿನಿಮಾ, ಕಮರ್ಷಿಯಲ್ ಅಲ್ಲ, not an art film, it's a bridge film. ಒಂದು ಕಮರ್ಷಿಯಲ್ ಫಿಲ್ಮ್ ಅಂತ ಇಷ್ಟು ದೊಡ್ಡ ಮಟ್ಟಿಗೆ ಆಗುತ್ತೆ ಅಂತ ನಾನು ಬಂದು ಒಪ್ಕೊಂಡಾಗ ನಾನು ಖಂಡಿತವಾಗ್ಲೂ ನಾನು ಅನ್ಕೊಂಡಿರ್ಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ ನನಗೆ ನೋಡ್ತಾ ನೋಡ್ತಾ ಈ ಒಂದು ಇಂಥ ಸೆಟ್ಟಲ್ಲಿ ನಾನು ಕೆಲಸ ಮಾಡ್ತಿದ್ದೇನೆ, ನಾನು ಹೀರೋ ಆಗಿ ನಾನು ಆಕ್ಟ್ ಮಾಡ್ತಿದ್ದೀನ ಅಂತ ನನಗೆ ತುಂಬಾ ಖುಷಿ ಆಯ್ತು, ಬಹಳ ಹೆಮ್ಮೆ ಆಯ್ತು. So I'm very grateful to Guru sir and director sir ಬಗ್ಗೆ ಹೇಳಲೇಬೇಕು, ಗಿರಿರಾಜ್ ಸರ್ ಬಗ್ಗೆ. Is a very intellectual person. ಆಗ್ಲೇ ಹೇಳ್ದಂಗೆ ಗುರು ಸರ್ ಅವ್ರದೊಂದು ಒಂದು ಮಾತಿದೆ ಶಿವನ ಬಗ್ಗೆ ಹೇಳಿರುವಂತದ್ದು, ಅದು ಈಗ ತುಂಬಾ ವೈರಲ್ ಆಗ್ತಿದೆ. ಅಂಥ ಡೈಲಾಗ್ಗಳು ಈಗ ನಮ್ಮ ramarasa ಸಿನಿಮಾದಲ್ಲೂ ಇದೆ. ಸೊ ಸುಮಾರು ಸ್ಟಾರ್ಸ್ ಆಕ್ಟ್ ಮಾಡ್ತಾ ಇದಾರೆ. ಸೊ
ಬಿಗ್ ಬಾಸ್ ಇಂದ ಬಂದ್ಮೇಲೆ ramarasa ನಿಮ್ಗೆ ಎಷ್ಟು ಸ್ಪೆಷಲ್ ಅನ್ಸುತ್ತೆ? ಯಾಕೆಂದ್ರೆ ಹಲವಾರು ಗೆಟಪ್ಗಳನ್ನ ಹಾಕೊಂಡಿದ್ದೀರಾ.
ಅದೇ ಸುಮಾರು ಗೆಟಪ್ ಇದೆ ಆಕ್ಚುಲಿ. ಒಂದು ಅದ್ರ ಗೆಟಪ್ ಸುಮಾರು ಇರೋದ್ರ ಬಗ್ಗೆ ಏನ್ ಹೇಳೋದು, ಸಿ ಒಬ್ಬ ಆಕ್ಟರಿಗೆ will always crave for different getups. ಬೇರೆ ಬೇರೆ ಪಾತ್ರಗಳಿಗೆ ಹಾಕೋಬೇಕು ಅಂತ ನಮ್ಗೆ ತುಂಬಾ ಆಸೆ ಇರುತ್ತೆ. ಸೊ ಎಷ್ಟೊಂದು ಸಿನಿಮಾಗಳಿಗಿನ್ನ ಒಂದೇ ಸಿನಿಮಾದಲ್ಲಿ ಇಷ್ಟೆಲ್ಲ ವಿಭಿನ್ನವಾದ ಗೆಟಪ್ಗೆ ಹಾಕೊಳ್ಳೋದಂತ ಅವಕಾಶ ಸಿಕ್ತು ನನಗೆ. ಸೊ ಕತೆ ಆಗಿದೆ, ಕತೆ ಡಿಮ್ಯಾಂಡ್ ಮಾಡಿದೆ. ಅಂಡ್ ನನಗೆ ತುಂಬಾ ಖುಷಿಯಾಗಿದ್ದ ವಿಷಯ ಇತ್ತೀಚೆಗೆ ಏನಂತಂದ್ರೆ, ಲಾಸ್ಟ್ ಒಂದು 15 ಡೇಸ್ ಮುಂಚೆ ಗಿರಿ ಸರ್ ಎಡಿಟ್ ನೋಡಿ, ಕ್ಲೈಮ್ಯಾಕ್ಸ್ ಪೋರ್ಷನ್ ನೋಡಿ, ನೀವು ತುಂಬಾ ಚೆನ್ನಾಗಿ ಎಫರ್ಟ್ ಹಾಕಿರೋದು ಎದ್ದು ಕಾಣಿಸ್ತಿದೆ, ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. ನಾನು ನೋಡೋದಕ್ಕೆ ಕಾತರದಿಂದ ಕಾಯ್ತಾ ಇದೀನಿ ಯಾವಾಗ ತೋರಿಸ್ತಾರೆ ಅಂತ. ಅಂಡ್ ಆ ಸೆಟ್ ಅಲ್ಲಿ ಕೆಲಸ ಮಾಡಿದ್ದು ಅಷ್ಟೇನೆ, ಫಸ್ಟ್ ಟೈಮ್ ತುಂಬಾ ದೊಡ್ಡದಾಗಿತ್ತು. ರಾಕ್ಲೈನ್ ಸ್ಟುಡಿಯೋದಲ್ಲಿ ಸೆಟ್ ಹಾಕಿದ್ವಿ. ನನಗೆ ತುಂಬಾ ಖುಷಿ ಅನಿಸ್ತು ಆ ಒಂದು ಸೆಟ್ ಅಲ್ಲಿ ಕೆಲಸ ಮಾಡಿ. Team is very beautiful. Of course ಎಲ್ಲರಿಗೂ ಗೊತ್ತು VFX ಅದೆಲ್ಲ ತುಂಬಾ ಸಮಯ ತಗೊಳುತ್ತೆ ಅಂತ. ಬಟ್ ಫಸ್ಟ್ ಟೈಮ್ ಒಂದು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ವಿಭಿನ್ನವಾದ ಪ್ರಯತ್ನ ಅಂದ್ರೆ Guru sir is always named for it. ವಿಭಿನ್ನವಾದ ಏನೋ ಟೆಕ್ನಿಕಾಲಿಟೀಸ್, ಕ್ಯಾಮ್ರಾಗಳಾಗಿರ್ಬೋದು, ಆ ಥರ ಒಂದಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಸೊ ಚೆನ್ನಾಗಿದೆ, ಖುಷಿ ಆಗುತ್ತೆ ಅದ್ರ ಬಗ್ಗೆ ಹೇಳೋದು. ಇದ್ರ ಬಗ್ಗೆ ಇನ್ನೂ ಅಪ್ಡೇಟ್ಸ್ ಕೊಡ್ತೀವಿ.
ಬೇರೆ ಯಾವ ಸಿನಿಮಾಗಳು ಸೈನ್ ಹಾಕಿದ್ದೀರಾ?
ರಿಚಿ ರಿಚ್ ಅಂತ ಸಿಂಪಲ್ ಸುನಿ ಸರ್ ಜೊತೆ ಒಂದು ಮಾಡ್ತಾ ಇದ್ದೀನಿ. ಅದ್ರದ್ದು ಸಿನಿಮಾ ಕೆಲಸಗಳು ನಡೀತದೆ. ಜೊತೆಗೆ ಆಲ್ಫಾ ಅಂತ ಸಿನಿಮಾ ಶೂಟಿಂಗ್ ಮುಗಿಸಿದ್ದೀನಿ, ಅಲ್ಲಿ ಆಂಟಿಗನಿಸ್ಟ್ ಆಗಿ ಮಾಡಿದ್ದೀನಿ. ಆ್ಯಂಡ್ ಪನ್ನಗ ಅವ್ರ ಜೊತೆ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ.
ಅದು ಕೂಡ ನೆಕ್ಸ್ಟ್ ಮಂತಿಂದ ಶೂಟಿಂಗ್.
ಮಹೇಶ್ ನಮ್ಮ ರಾಮರಸ ಸಿನಿಮಾದ ಲೀಡ್ ಆಕ್ಟರ್. ಅವರ ಹುಟ್ಟು ಹಬ್ಬದ ದಿನ ನಾವು ಈ ಸಂದರ್ಭದಲ್ಲಿ ಅವ್ರ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ನಾವೆಲ್ಲ ಸಿಕ್ಕಿದ್ದೀವಿ. ಎಲ್ಲರೂ ಬಂದಿರೋರಿಗೆಲ್ರಿಗೂ ಧನ್ಯವಾದಗಳು. ರಾಮರಸ ಶುರುವಾಗಿದ್ದು 2023. ಸಾಕಷ್ಟು ಕೆಲಸಗಳು ನಡೀತಾ ಇತ್ತು. ಸಿನಿಮಾ ಶುರು ಮಾಡ್ಬೇಕಪ್ಪ ಅಂತಂದ್ರೆ ನಮ್ಮ ಪ್ಲಾನ್ ಏನಿತ್ತಂದ್ರೆ ಒಂದೊಂದೇ ಒಂದೊಂದೇ ಅನೌನ್ಸ್ಮೆಂಟ್ ಮೂಲಕ ಶುರು ಮಾಡೋಣ ಅಂತ ಅನ್ಕೊಂಡ್ವಿ. ಮೊದಲನೇದಾಗಿ ನಾವು ನಮ್ಮ ಜಿ ಅಕಾಡೆಮಿಯಲ್ಲಿ ಓದಿರುವಂತ 15 ಜನ ಹುಡುಗರನ್ನ ನಾವು ಈ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ ಅಂತ ನಾವು ಒಂದು ಮೋಷನ್ ಪೋಸ್ಟರ್ ಮೂಲಕ ನಾವು ಹುಡುಗರನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದಾದ್ಮೇಲೆ ಧ್ರುವ ಸರ್ಜಾ ಅವರು ಅದನ್ನ ಬಂದು ರಿಲೀಸ್ ಮಾಡಿಕೊಟ್ರು ಮೋಷನ್ ಪೋಸ್ಟರ್, ಅವ್ರಿಗೆ ಧನ್ಯವಾದಗಳು. ಅದಾದ್ಮೇಲೆ ಕಾರ್ತಿಕ್ ಮಹೇಶ್ ಅವ್ರನ್ನ ಈ ಸಿನಿಮಾದ ಲೀಡ್ ಆಕ್ಟರ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದನ್ನ ಕಿಚ್ಚ ಸುದೀಪ್ ಸರ್ ಆ ಒಂದು ಟೀಸರ್ನ ನಮಗೆ ಲಾಂಚ್ ಮಾಡಿಕೊಟ್ರು. ಕಿಚ್ಚ ಸುದೀಪ್ ಸರ್ಗೂ ಧನ್ಯವಾದಗಳು ಈ ಮೂಲಕ. ಸಿನಿಮಾ ಹೋಗ್ತಾ ಹೋಗ್ತಾ ಏನಂತಂದ್ರೆ ಇದು ಪ್ಲಾನ್ ಇರ್ಲಿಲ್ಲ ಅನ್ನೋದಲ್ಲ, ನಮ್ಮ ಪ್ಲಾನ್ ಏನಂತಂದ್ರೆ ಒಂದೊಂದೇ ಸ್ಟೇಜ್ ಅಲ್ಲಿ ಒಬ್ಬೊಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಬರೋಣ ಅನ್ನೋದೇ ನಮ್ಮ ಸ್ಟ್ರಾಟಜಿ ಇತ್ತು. ಆ ತರ ಸ್ಟ್ರಾಟಜಿಯಲ್ಲಿ ನಾವು ಕಾರ್ತಿಕ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದೀವಿ. ಅದಾದ್ಮೇಲೆ ಈ ಸಿನಿಮಾಗೆ ಸಂಬಂಧಪಟ್ಟಂತ ಇವಾಗ ಹೊಸದಾಗಿ ಅಪ್ಡೇಟ್ ಮಾಡಿದ್ ನಾವೇನು ಅಂತಂದ್ರೆ ಶರಣ್ ಸರ್ ಇದರಲ್ಲಿ ಆಕ್ಟ್ ಮಾಡ್ತಾ ಇದಾರೆ ಅನ್ನೋದನ್ನ ನಾವು ಅವ್ರ ಬರ್ಡೇ ದಿನ ಇಂಟ್ರೊಡ್ಯೂಸ್ ಮಾಡಿದೀವಿ, ಅವ್ರದ್ದು ಇಂದ್ರ ಅನ್ನೋ ಒಂದು ಕ್ಯಾರೆಕ್ಟರ್ ಮೂಲಕ. ಅದಾದ್ಮೇಲೆ ಹೆಬಾ ಪಟೇಲ್ ಅಧ್ಯಕ್ಷ ಆದ್ಮೇಲೆ ಮತ್ತೆ ಕನ್ನಡ ಸಿನಿಮಾಗೆ ಬರ್ತಾ ಇದ್ದಾರೆ ಹೆಬಾ ಪಟೇಲ್, ಅವ್ರನ್ನ ಈ ಸಿನಿಮಾದಲ್ಲಿ ಒನ್ ಆಫ್ the lead ಮಾಡ್ತಾ ಇದ್ದಾರೆ ಅಂತ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದಾದ್ಮೇಲೆ ವೈಶಾಲಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ಸಿನಿಮಾ ತುಂಬಾ ಎಲ್ರಿಗೂ ಏನಂದ್ರೆ ಶುರು ಮಾಡ್ಬೇಕಪ್ಪ ಅಂತಂದ್ರೆ ಅಕಾಡೆಮಿ ಹುಡುಗರು, ಕಾರ್ತಿಕ್, ಈ ತರದ್ದು ಇದ್ದಿದ್ದ ಸಿನಿಮಾನ ಇವಾಗ ಶರಣ್ ಅವರು, ಹೆಬಾ ಪಟೇಲ್, ಈ ತರ ಇನ್ನೂ ಸಾಕಷ್ಟು ಸ್ಯಾಂಡಲ್ವುಡ್ ಸ್ಟಾರ್ಗಳು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. ಆಲ್ರೆಡಿ ಶೂಟ್ ಎಲ್ಲ ಮುಗಿಸಿದೀವಿ ನಾವು. ಒಂದೊಂದೇ ಅಪ್ಡೇಟ್ನ ನಾವು ಆದಷ್ಟು ಬೇಗ ಕೊಡ್ತಾ ಹೋಗ್ತೀವಿ. ಇದು ಟೈಮ್ ತಗೊಂಡಿರೋದು ಎಲ್ಲರೂ ಒಂದೇ ರೀಸನ್ ಹೇಳ್ತಾರೆ, ವಿಜುವಲ್ ಎಫೆಕ್ಟ್ಸ್. ಈ ಸಿನಿಮಾದ ಕಂಟೆಂಟ್ ನೀವು ಇಲ್ಲಿವರೆಗೂ ಟೀಸರ್ ನೋಡಿರ್ತೀವಿ, ಅದಾದ್ಮೇಲೆ ಮೋಷನ್ ಪೋಸ್ಟರ್ ನೋಡಿರ್ತೀವಿ, ಅದಾದ್ಮೇಲೆ ಹೀರೋ ಇಂಟ್ರೊಡಕ್ಷನ್ ಅಂತಾನೆ ಸಪ್ರೇಟ್ ಆಗಿ ಒಂದು 15 ನಿಮಿಷದ ಒಂದು ಹೀರೋ ಕ್ಯಾರೆಕ್ಟರ್ ರಿವೀಲ್ ಮಾಡೋದಕ್ಕೋಸ್ಕರ ಸಾಕಷ್ಟು ಮಾಡಿದ್ವಿ. ಅದ್ರ ಒಳಗಡೆಗೆ ನೀವು ನೋಡಿದ್ರೆ ತುಂಬಾ ಸಾಕಷ್ಟು ಕ್ಯಾರೆಕ್ಟರ್ಗಳನ್ನ ನಾವು ರಿವೀಲ್ ಮಾಡಿದ್ವಿ. ರಾಜನ್ ಕ್ಯಾರೆಕ್ಟರ್ ಒಂದು ರಿವೀಲ್ ಮಾಡಿದ್ವಿ, ಅದಾದ್ಮೇಲೆ ಸುಡ್ಗಾಡ್ ಸಿದ್ದರ ಕ್ಯಾರೆಕ್ಟರ್ಗಳನ್ನ ರಿವೀಲ್ ಮಾಡಿದ್ವಿ. ಈ ತರ ಇದರಲ್ಲಿ ಸಾಕಷ್ಟು ಕ್ಯಾರೆಕ್ಟರ್ಗಳು ಮತ್ತು ಮೈಥಾಲಜಿ ಇದೆ. ಆಮೇಲೆ ಒಂದು ತುಂಬಾ ಬೇರೆ ಬೇರೆ ತರದ ಕ್ಯಾರೆಕ್ಟರ್ಗಳಿದ್ದಾವೆ. ಸುಮಾರು ಒಂದು 12ನೇ ಶತಮಾನದಲ್ಲಿ ನಡೆಯೋ ಕತೆ ಮತ್ತು ಪ್ರೆಸೆಂಟ್ ನಡೆಯೋ ಕತೆ ಎರಡನ್ನೂ ಸಿನಿಮಾ ಸ್ಕ್ರೀನ್ ಮೇಲೆ ನಾವು ತೋರಿಸ್ತಾ ಇದೀವಿ. ಆ ತರ ಕೆಲಸ ಮಾಡ್ಬೇಕಪ್ಪ ಅಂತಂದ್ರೆ ಸೆಟ್ಗಳು ತುಂಬಾ ಹಾಕ್ಬೇಕಾಗತ್ತೆ. ಆ ಸೆಟ್ಗಳು ತುಂಬಾ ವರ್ಕ್ ಮಾಡ್ಬೇಕಂತ ಪರಿಸ್ಥಿತಿ ಬರುತ್ತೆ. ಆ ಥರದ್ದೊಂದು ರಾಕ್ಲೈನ್ ಸ್ಟುಡಿಯೋದಲ್ಲಿ ಒಂದು ಒಂದು ಐದಾರು, ಯಾಕಂದ್ರೆ 12ನೇ ಶತಮಾನಕ್ಕೆ ನಾವು ಹೋಗ್ತೀವಪ್ಪ ಅಂತಂದ್ರೆ ಆಲ್ಮೋಸ್ಟ್ ಅದೆಲ್ಲ ನಾವು ಸೆಟ್ಗಳೇ ಹಾಕ್ಬೇಕಾಗುತ್ತೆ. ಅದರಿಂದ ಸಾಕಷ್ಟು ಸೆಟ್ಗಳನ್ನು ಹಾಕಿದ್ವಿ. ನಮ್ಮ ಆರ್ಟ್ ಡೈರೆಕ್ಟರ್ ಹೊಸಮನೆ ಮೂರ್ತಿ ಅವರು ಆರ್ಟ್ ಡೈರೆಕ್ಷನ್ ಮಾಡಿದ್ದಾರೆ, ಸಾಕಷ್ಟು ಸೆಟ್ಗಳನ್ನು ಹಾಕಿದ್ದಾರೆ. ಅಲ್ಲಿ ಸುಮಾರು ಒಂದು 30-32 ದಿನದ್ದು ನಾವು ಆ ಸೆಟ್ಗಳಲ್ಲೆಲ್ಲ ಕೆಲಸ ಮಾಡಿದ್ವಿ. ತುಂಬಾ ದೊಡ್ಡ ದೊಡ್ಡ ತಾರಾಗಣ ಇರುವಂತ ಸೆಟ್ ಆಗಿತ್ತು. ಅದ್ರದ್ದು ಡೇಟ್ಸು ಆ ಥರದ್ದೆಲ್ಲ ಸ್ವಲ್ಪ ಲೇಟ್ ಆಗಿದೆ. ಇವಾಗ ಆಲ್ಮೋಸ್ಟ್ 2 ಸಾಂಗ್ ಬಿಟ್ಟು ಎಲ್ಲ ಶೂಟಿಂಗು ಮುಗಿಸಿದೀವಿ. ವಿಜುವಲ್ ಎಫೆಕ್ಟ್ಸ್ ನಡೀತಾ ಇದೆ. ಚೆನ್ನೈಯಲ್ಲಿ ಒಂದು ಯೂನಿವರ್ಸಲ್ ಲ್ಯಾಬ್ ಅಂತ ಒಂದು CG company ಇದೆ. ಅವರು ಸಾಕಷ್ಟು ತಮಿಳ್ ಸಿನಿಮಾಗಳನ್ನ, ಇತ್ತೀಚೆಗೆ ಕನ್ನಡ ಸಿನಿಮಾಗಳನ್ನ ಎಲ್ಲ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವು ಕೋರ್ಡಿನೇಟ್ ಮಾಡಿಕೊಂಡು ಅವ್ರ ಜೊತೆಗೆ ಅವರು ನಮ್ಮ ಸಿನಿಮಾಗೆ ಕೋ ಪ್ರೊಡ್ಯೂಸರ್ ಆಗಿ ಬಂದಿದ್ದಾರೆ ವಿಜುವಲ್ ಎಫೆಕ್ಟ್ಸ್. ಯಾಕೆಂತಂದ್ರೆ ಈ ramarasa ಸಿನಿಮಾದ ಒಂದು ಬಜೆಟ್ ಶೂಟಿಂಗು ಮತ್ತು ಒಂದು ಬಜೆಟ್ ಆರ್ಟಿಸ್ಟ್ ರೆಮ್ಯುನರೇಷನ್ ಆದ್ರೆ ಇನ್ನೊಂದು ಸಪರೇಟ್ ಬಜೆಟೇ ಒಂದು CGದು ವಿಜುವಲ್ ಎಫೆಕ್ಟ್ಸ್ ಒಂದು ತುಂಬಾ ದೊಡ್ಡ ಬಜೆಟ್ ಆಗುತ್ತೆ. ಅದರಿಂದ ಅವರು ನಮ್ಮ ಜೊತೆ ಕೋ ಪ್ರೊಡ್ಯೂಸರ್ ಆಗಿ ಯೂನಿವರ್ಸಲ್ ಲ್ಯಾಬ್ ಅವರು ಬಂದಿದ್ದಾರೆ. ಅದರದ್ದು ಸಾಕಷ್ಟು ವರ್ಕ್ಗಳು ನಡೀತಾ ಇದೆ. ಅದೊಂದು ಒಂದು 3 ಮಂತ್ಸ್ ಇಂದ ನಡೀತಾ ಇದೆ. ಇನ್ನೊಂದು 3 months 4 months visual effects time ಹಿಡೀತದೆ. ಇನ್ನೂ ತುಂಬಾ ದೊಡ್ಡ ತಾರಾಗಣ ಇದೆ. ತುಂಬಾ ಸರ್ಪ್ರೈಸ್ ಅಂತೂ ಡೆಫಿನೆಟ್ ಆಗಿದೆ ramarasa ಟೀಮಿಂದ. ತುಂಬಾ ಸಾಕಷ್ಟು ಜನ ಸ್ಟಾರ್ಗಳೆಲ್ಲ ಮತ್ತು ಸ್ಟಾರ್ ಹೀರೋಯಿನ್ಸ್ ಎಲ್ಲ ಮಾಡಿದ್ದಾರೆ. ಅವ್ರ ಅಪ್ಡೇಟ್ಗಳನ್ನ ಆದಷ್ಟು ಬೇಗ ನಾವು ಕೊಡ್ತಾ ಹೋಗ್ತೀವಿ. ನಾವು ಈ ವರ್ಷ ರಿಲೀಸ್ ಮಾಡೋದಿಲ್ಲ, ಮುಂದಿನ ವರ್ಷ ಫಸ್ಟ್ ಕ್ವಾರ್ಟರ್ ಅಲ್ಲೇ ಸಿನಿಮಾನ ರಿಲೀಸ್ ಮಾಡೋಕ್ಕೆ ಡೆಫಿನೆಟ್ ಆಗಿ ನಾವು ಟ್ರೈ ಮಾಡ್ತಾ ಇದ್ದೀವಿ. Thank you.
Sir, ramarasa ಶುರುವಾದಾಗ ಆಯಿತು, ಬಟ್ ಇವಾಗಿನ ಹಂತಕ್ಕೆ ಸೌತ್ ಇಂಡಿಯಾದ ಸೂಪರ್ ಸ್ಟಾರ್ಸ್ ಮೀನ್ ಸ್ಟಾರ್ಸ್ಗಳು ನಟಿಸ್ತಿದ್ದಾರೆ. ಕನ್ನಡದ ಸ್ಟಾರ್ಸ್ ಆಗಿರ್ಬೋದು, ತಮಿಳ್, ಮಲಯಾಳಂ, ಈ ತರ ಇನ್ಫಾರ್ಮೇಶನ್ ಇದೆ. ಯಾರ್ಯಾರು ಅಂತ ಏನಾದ್ರು ಹೇಳ್ಬೋದಾ?
ಇಲ್ಲ, ಅದು ಅಂದ್ರೆ ಇದು ಪ್ಲಾನ್ ಇರ್ಲಿಲ್ಲ ಅನ್ನೋದಲ್ಲ, ದಯವಿಟ್ಟು ಅದನ್ನ ಯಾರು ತಪ್ಪು ತಿಳ್ಕೊಬೇಡಿ. ನಮ್ ಸ್ಟ್ರಾಟರ್ಜಿ ಹೆಂಗಿತ್ತು ಅಂತಂದ್ರೆ ನಾವು ಒಬ್ಬೊಬ್ಬರನ್ನೇ ಟೈಮ್ ಬಂದಾಗ ಇಂಟ್ರೊಡ್ಯೂಸ್ ಮಾಡ್ಬೇಕನ್ನೋದು ಸ್ಟ್ರಾಟರ್ಜಿಗಳು ಇತ್ತು ಹೊರತು ಅದು ಪ್ಲಾನ್ ಇಲ್ಲದೆ ನಾವು ಸಿನಿಮಾನ ಶುರು ಮಾಡಿದೀವಿ ಅನ್ನೋದು ರಾಂಗ್ ಇನ್ಫಾರ್ಮೇಶನ್. ನಮ್ದು ಪ್ಲಾನ್ ಇದೆ. ಇವಾಗ ಕಾರ್ತಿಕ್ ಮಹೇಶ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ ಬಿಗಿನಿಂಗ್ ಅಲ್ಲಿ. ಅದಾದ್ಮೇಲೆ ನಾವು ಶರಣ್ ಸರ್ನ ಅವ್ರ ಬರ್ಡೇಗೆ ಇಂಟ್ರೊಡ್ಯೂಸ್ ಮಾಡಿದ್ವಿ. ಆಮೇಲೆ ಹೆಬಾ ಪಟೇಲ್ನ ಮಾಡಿದ್ವಿ. ಈ ತರದ್ದು ಮಿನಿಮಮ್ ಇನ್ನೂ ಒಂದು 5 to 6 Sandalwood ಇರ್ಬೋದು, ಬಾಲಿವುಡ್ ಇರ್ಬೋದು, ಆ ಥರದ್ದು ಮೇನ್ ಯಾರ್ಯಾರೆಲ್ಲ ಆಕ್ಟ್ ಮಾಡಿದ್ದಾರೆ ಅವ್ರನ್ನ ಡೆಫಿನೆಟ್ ಆಗಿ ಆದಷ್ಟು ಬೇಗ ಒಂದೊಂದೊಂದೊಂದೇ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ತೀವಿ. ಇವತ್ತು ನಾವು ನೋಡ್ತಾ ಇದೀವಿ, kantara ಸಿನಿಮಾನ ನೋಡ್ತಾ ಇದೀವಿ. ಒಂದು ಫಸ್ಟ್ ಪಾರ್ಟ್ ಮಾಡ್ಬೇಕಪ್ಪ ಅಂತಂದ್ರೆ ಅವರು ಒಂದು 15ರಿಂದ 16 ಕೋಟಿ ಬಜೆಟ್ ಅಲ್ಲಿ ಸಿನಿಮಾ ಮಾಡಿ ಅದು ಥಿಯೇಟ್ರಿಕಲ್ಲೇ ನಮಗೆ ನೆಟ್ ಒಂದು 400 ಕ್ರೋರ್ಸ್ವರೆಗೂ ಆಗಿದೆ ಅಂತ ನಮಗೆ ಇನ್ಫಾರ್ಮೇಶನ್ಸ್ ಇದೆ. ಆ ಥರದ್ದು ಸಿನಿಮಾ 100 ಕೋಟಿನೇ 200 ಕೋಟಿನೇ ಮಾಡಿ ಅನ್ನೋದು ಅಲ್ಲ. ಇವಾಗ ನಾವು 2.5 ಕೋಟಿ 3 ಕೋಟಿ ಆದಂಥ ಸು ಫ್ರಮ್ ಸೋ ಬಂದ್ಬಿಟ್ಟು ಥಿಯೇಟ್ರಿಕಲ್ಲೇ ಕರ್ನಾಟಕದಲ್ಲಿ 110ರಿಂದ 120 ಕೋಟಿ ಥಿಯೇಟ್ರಿಕಲ್ ನೆಟ್ ಆಗಿದೆ ಅಂತ ಹೇಳ್ತಾರೆ. ಆದ್ರಿಂದ ಇವತ್ತು ಸಿನಿಮಾ ಕಂಟೆಂಟು ಮತ್ತು ಜೊತೆಗೆ ಅದನ್ನ ಹೆಂಗೆ ನಾವು ಪೊಸಿಷನ್ ಮಾಡ್ತೀವಿ, ಸಿನಿಮಾ ಪೊಸಿಷನ್ ಹೆಂಗೆ ಮಾಡ್ತೀವಿ, ಅದ್ರದ್ದು ಇಂಟ್ರೆಸ್ಟಿಂಗ್ ಟ್ರೇಲರ್ ಮೂಲಕನೋ ಟೀಸರ್ ಮೂಲಕನೋ ಏನ್ ಮೂಲಕ ನಾವು ಇಂಟ್ರೆಸ್ಟ್ ಜನರೇಟ್ ಮಾಡ್ತೀವಿ ಆಡಿಯನ್ಸ್ ಅನ್ನೋದೇ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಡೆಫಿನೆಟ್ ಆಗಿ ರಾಮರಸದ ಮೂಲಕ ಹಾಗೇ ಆಗುತ್ತೆ ಅನ್ನೋ ಹೋಪ್ ಅಂತೂ ಇದೆ. ಯಾಕಂದ್ರೆ ಸಾಕಷ್ಟು ಅದ್ರಲ್ಲಿ ವರ್ಕ್ ಮಾಡ್ತಾ ಇದೀವಿ. ಮೇನ್ಲಿ ನಾನು ಹೇಳ್ಬೇಕಂದ್ರೆ ನಮ್ಮ ಡೈರೆಕ್ಟರು BM Giriraj ಅವರು. ಗಿರಿರಾಜ್ ಅವರು ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ದಾರೆ. ಜಟ್ಟ, ಮೈತ್ರಿ, ಕನ್ನಡಿಗ, ಸುಮಾರು ಅವಾರ್ಡ್ ಫಿಲ್ಮ್ಗಳನ್ನ ಮಾಡಿದ್ದಾರೆ. ಅವ್ರದ್ದು ಜಟ್ಟದಲ್ಲಿರುವಂಥ ಒಂದು ಕಂಟೆಂಟು, ಶಿವನ್ ಬಗ್ಗೆ ಹೇಳಿರೋ ಒಂದು ಕಂಟೆಂಟು ನಾವು ಸಾಕಷ್ಟು ರೀಲ್ಸ್ಗಳಲ್ಲಿ, ಸಾಕಷ್ಟು ಯೂಟ್ಯೂಬ್ಗಳಲ್ಲಿ, ಶಾರ್ಟ್ಸ್ಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂದರೆ ಗಿರಿರಾಜ್ ಅವರು ಸಾಕಷ್ಟು ಓದ್ಕೊಂಡಿದ್ದಾರೆ, ಸಾಕಷ್ಟು ಬರವಣಿಗೆ ಚೆನ್ನಾಗಿದೆ, ರಂಗಕರ್ಮಿ ಅವರು, ಅಂದರೆ ಸುಮಾರು ನಾಟಕಗಳನ್ನ ಮಾಡಿದ್ದಾರೆ, ಸುಮಾರು ಬುಕ್ಗಳನ್ನ ಬರೆದಿದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ಡೈರೆಕ್ಟ್ ಮಾಡಿದ್ದಾರೆ. ಇದು ಒಂದು ದೊಡ್ಡ ಏನು ಅವಕಾಶ ಇದು. ಅಂದ್ರೆ ಒಬ್ಬ ಒಳ್ಳೆ ಬರವಣಿಗೆ ಇರುವಂಥವ್ರು ನನ್ನಂತ ಒಂದು ಕಮರ್ಷಿಯಲ್ ಡೈರೆಕ್ಟರ್ ಜೊತೆಗೆ ನಾವಿಬ್ರು ಸೇರ್ಕೊಂಡು ಒಂದು ಸಿನಿಮಾ ಮಾಡ್ತಾ ಇದ್ವಿ ಅಂತಂದ್ರೆ ನನ್ನ ಕಮರ್ಷಿಯಲ್ ಮತ್ತು ಅವ್ರ ಬರವಣಿಗೆ ಇವೆರಡು ಕೊಲಾಬ್ರೇಟ್ ಆದಾಗ is very beautiful ಆಗಿರುತ್ತೆ. ಡೆಫಿನೆಟ್ ಆಗಿ ಒಂದು ಕಮರ್ಷಿಯಲ್ ಆಗಿರುತ್ತೆ ಮತ್ತು ಕಂಟೆಂಟ್ ವೈಸು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ನಮ್ಮಿಬ್ರು ಕೊಲಾಬ್ರೇಷನ್, ಗಿರಿರಾಜ್ ಅವ್ರದ್ದು ನಂದು ಕೊಲಾಬ್ರೇಷನ್ ಡೆಫಿನೆಟ್ ಆಗಿ ಬೇರೆ ಲೆವೆಲ್ ಇರುತ್ತೆ ಅಂತ ನಾನು ನಿಮ್ಗೆ ಹೇಳ್ಬೋದು. Because ಏನಂದ್ರೆ ನಾವು ಆಲ್ಮೋಸ್ಟ್ ಎರಡು ಸಾಂಗ್ನ ಬಿಟ್ಟು ಮಿಕ್ಕಿದ್ದೆಲ್ಲ ಶೂಟಿಂಗ್ ಮುಗಿಸಿದ್ವಿ.